ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಈಗ ಬುಧವಾರಕ್ಕೆ 15 ದಿವಸ ಆಗ್ತೈತ್ರಿ ಸರ್.
ಈ ಸಂಘ ಸಂಬಂಧ ಹೋಗಿದಾರೆ.
ಈ ಸರ್ ಚೈತನ್ಯ ಸಂಘ ಸಂಬಂಧ ತಗೊಂಡ್ ಹೋಗಿ ಕೂಸ್ಗಿ ಈಕಿಗೆ ಕುರ್ಸಿ ಬಿಟ್ಟಿದಾಳ್ರಿ ಮೇಡಮ್. ಚೈತನ್ಯ ಸಂಘ ಮೇಡಮ್ ರೀ. ಈ ಸ್ಕೂಟ್ರಿ ಮೇಲೆ ತಗೊಂಡ್ ಹೋಗಿ ಕುಣ್ಸ್ಕೊಂಡಾಳ ನೋಡ್ರಿ. ಏನ್ ಮಾಡ್ತಾರ್ರಿ, ಹೋಗ್ಬಿಟ್ಟಿದಾಳ್ರಿ. ಮನ್ಯಾಗ ಇಲ್ರಿ, ಎಲ್ಲಿ ಹೋಗಿದಾಳ ಆಮಲ್ರಿ ಸೊಸಿ.
2 ದಿವಸ ಆತ ಈಗ.
15 ದಿವಸ ಆತ್ರಲ್ಲ.
ಇವ್ರ ಸಂಘದಾರ ಹೋದಾರ.
ಸಂಘದಾಗ ತಗೊಂಡ್ ಹೋಗಿ ಕುರ್ಸಿ ಬಿಟ್ಟಿದಾರ. ಊಟ ಇಲ್ಲ, ತಿಂಡಿ ಇಲ್ರಿ. ಕೂಸು ಸಣ್ಣ ಕೂಸು, 2 ವರ್ಷದ ಕೂಸು ರೀ. ಏನ್ ಮಾಡ್ತೀರಿ ಹೇಳ್ರಿ.
ಯಾವ ಊರಿಗೆ ಕರ್ಕೊಂಡು ಹೋಗ್ಯಾರ?
ಎಲ್ಲಿ ಹೋಗಿದಾಳ ಆಮಲ್ರಿ, ಮನ್ಯಾಗ ಇಲ್ರಿ ಈಕಿ. ಮನ್ಯಾಗ ಇಲ್ಲ, ತವ್ರ ಮನ್ಯಾಗೂ ಇಲ್ರಿ.
ಏನು ಅವ್ರ ಹೆಸರು?
ಹಸಿನ ಅಂತಾರ್ರಿ.
ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತ ನಾರಿಮಣಿಯರು ಇಂದು ಹುಕ್ಕೇರಿ ಪ್ರವಾಸಿ ಮಂದಿರದಿಂದ ಮೈಕ್ರೋ ಫೈನಾನ್ಸ್ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ಮಾಡಿ ಮನವಿ ಪತ್ರ ಸಲ್ಲಿಸಿದ್ರು. ಬಡತನದಲ್ಲಿ ನಾವು ನೊಂದು ಬೆಂದು ಬದುಕೋದೇ ಕಷ್ಟಕರ ಸಂಗತಿಯಾಗಿದೆ. ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದು ನಮ್ಮ ಜೀವನ ಸರ್ವನಾಶವಾಗ್ತಿದೆ. ಫೈನಾನ್ಸ್ ಕಂಪನಿಗಳ ಅಧಿಕಾರಿಗಳು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ. ನಿಮ್ಮ ಹತ್ತಿರ ತುಂಬಲು ದುಡ್ಡು ಇಲ್ಲವೇ, 100 ರೂಪಾಯಿ ಕೊಡುತ್ತೇವೆ, ವಿಷ ಕುಡಿದು ಸಾಯಿರಿ ಅಂತ, ಸಾಲ ಮನ್ನಾ ಆಗುತ್ತೆ ಅಂತ ನೇರವಾಗಿ ಮಾತನಾಡ್ತಾರೆ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತ ನಾರಿಮಣಿಯರು ಇಂದು ಹುಕ್ಕೇರಿ ಪ್ರವಾಸಿ ಮಂದಿರದಿಂದ ಮೈಕ್ರೋ ಫೈನಾನ್ಸ್ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ಮಾಡಿ ಮನವಿ ಪತ್ರ ಸಲ್ಲಿಸಿದ್ರು. ಬಡತನದಲ್ಲಿ ನಾವು ನೊಂದು ಬೆಂದು ಬದುಕೋದೇ ಕಷ್ಟಕರ ಸಂಗತಿಯಾಗಿದೆ. ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದು ನಮ್ಮ ಜೀವನ ಸರ್ವನಾಶವಾಗ್ತಿದೆ. ಫೈನಾನ್ಸ್ ಕಂಪನಿಗಳ ಅಧಿಕಾರಿಗಳು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ. ನಿಮ್ಮ ಹತ್ತಿರ ತುಂಬಲು ದುಡ್ಡು ಇಲ್ಲವೇ, 100 ರೂಪಾಯಿ ಕೊಡುತ್ತೇವೆ, ವಿಷ ಕುಡಿದು ಸಾಯಿರಿ ಅಂತ, ಸಾಲ ಮನ್ನಾ ಆಗುತ್ತೆ ಅಂತ ನೇರವಾಗಿ ಮಾತನಾಡ್ತಾರೆ.
ಯಾವುದೇ ರೀತಿ ಕಾಲಾವಕಾಶ ನೀಡದೆ ರಾತ್ರಿಯಾದರೂ ಕೂಡ ಮನೆಯಲ್ಲಿ ಕುಳಿತುಕೊಂಡು ಗಲಾಟೆ ಮಾಡ್ತಾರೆ ಅಂತ ಮಹಿಳೆಯರು ಬಲವಾಗಿ ಆಪಾದನೆ ಮಾಡಿದ್ದಾರೆ. ಕಳೆದ ತಿಂಗಳಲ್ಲಿ ಮಹಿಳೆಯರನ್ನ ಮನೆಯಿಂದ ಹೊರಗಡೆ ಬಿಡದ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳಿಗೆ ಡಾಕ್ಟರ್ ರವಿ ಬಿ ಕಾಂಬ್ಳೆ ತರಾಟೆಗೆ ತೆಗೆದುಕೊಂಡಾಗ ಫರಾರಿಯಾದ ಅಧಿಕಾರಿಗಳು. ಇಂತಹ ಹಲವಾರು ಘಟನೆಗಳು ನಡೆದಿದ್ದಾವೆ. ಈಗ ನಮ್ಮನ್ನು ಈ ಸಂಕಷ್ಟದಿಂದ ಪಾರು ಮಾಡಿ ಅಂತ ನೊಂದ ಮಹಿಳೆಯರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಈಗ ಬುಧವಾರಕ್ಕೆ 15 ದಿವಸ ಆಗ್ತೈತ್ರಿ ಸರ್.
ಈ ಸಂಘ ಸಂಬಂಧ ಹೋಗಿದಾರ್ರಿ?
ಈ ಸರ್ ಚೈತನ್ ಸಂಘ ಸಂಬಂಧ ತಗೊಂಡ್ ಹೋಗಿ ಕೂಸ್ಗಿ ಈಕಿಗೆ ಕುಣಿಸಿ ಬಿಟ್ಟಿದಾಳ್ರಿ ಮೇಡಮ್, ಚೈತನ್ ಸಂಘ ಮೇಡಮ್ ರೀ. ಈ ಸ್ಕೂಟ್ರಿ ಮೇಲೆ ತಗೊಂಡ್ ಹೋಗಿ ಕುಣ್ಸ್ಕೊಂಡಾಳ ನೋಡ್ರಿ. ಏನ್ ಮಾಡ್ತಾರ್ರಿ? ಹೋಗ್ಬಿಟ್ಟಿದಾಳ್ರಿ. ಮನ್ಯಾಗ ಇಲ್ರಿ, ಎಲ್ಲಿ ಹೋಗಿದಾಳ ಆಮಲ್ರಿ ಸಸಿ.
2 ಸಾತ ಈಗ.
15 ದಿವಸ ಆತ್ರಲ್ಲ.
ಇವ್ರ ಸಂಘದಾರ ಹೋದಾರ್ರಿ?
ಸಂಘದಾಗ ತಗೊಂಡ್ ಹೋಗಿ ಕುಣ್ಸಿ ಬಿಟ್ಟಿದಾರ. ಊಟ ಇಲ್ಲ, ತಿಂಡಿ ಇಲ್ರಿ. ಕೂಸು ಸಣ್ಣ ಕೂಸು, 2 ವರ್ಷದ ಕೂಸು ರೀ. ಏನ್ ಮಾಡ್ತೀರಿ ಹೇಳ್ರಿ?
ಯಾವ ಕರ್ಕೊಂಡು ಹೋಗ್ಯಾರ್ರಿ?
ಎಲ್ಲಿ ಹೋಗಿದಾಳ ಆಮಲ್ರಿ, ಮನ್ಯಾಗ ಇಲ್ರಿ ಈಕಿ. ಊರಾಗ ಇಲ್ಲ, ತವ್ರ ಮನ್ಯಾಗನು ಇಲ್ರಿ.
ಏನ್ ಅವ್ರ ಹೆಸರು ರೀ?
ಹಸಿನ ಹತ್ತಾರ್ರಿ.
ತಗೋದಿಲ್ಲ ಅದಲ್ರಿ. ನಮ್ ಮಾಡಿದ್ರ ಕತಿ ನಮ್ದೇ ಸಂಗಿಲ್ಲ, ಏನಿಲ್ರಿ. ನಮ್ಮ ಮನಿ ಮುಂದೆ ನೀವು ಹೋರಾಟ ಇದು ಮಾಡ್ರ ಚಲೋ. ನೀವು ಮಾಡಿಲ್ಲ ಅಂದ್ರೆ ಮತ್ತ ಹೋಗುರು, ಮತ್ ಮಾಡೋರು ನಾವು. ಮತ್ ನಾವ್ ಮಾಡೋರ ಇದು ಹೋರಾಟ ಚೈತನ್ದಾಗ ತಗೋಬೇಕು ನೀವು. ಅವ್ರ್ದ ಫೈನಾನ್ಸ್ ಅವ್ರ್ದ ಇದೆಲ್ಲ ಮಾಡತ್ತಿ.
ಏನಾತ?
10 ಮಂದಿ ಬಂದಾರ್ರಿ ಅವ್ರ. ಅವ್ರ ಬಾಳ ಕಿರುಕುಳ ಕೊಡತಾರ್ರಿ.
ಅವ್ರ ಎಲ್ಲಿ ಹೋದಲ್ಲಿ ಅವ್ರ ಹಿಂದ್ ಬೆನ್ನ ಹತ್ತೋದ, ಎಷ್ಟ್ ಇರ್ತಿದ್ರಿ ಕಲೆಕ್ಷನ್ ಮಾಡುದ. 7ರಿಂದ ರಾತ್ರಿ 11 ತಕ ಅದಾರ್ರಿ ಅವ್ರ, ರಾತ್ರಿ 11ರ ತಕ.
ಬರೀ ಏನ್ ಮಾಡ್ತೀರಿ ಮಾಡ್ರಿ, ನಮ್ ಸಾಲ ತುಂಬ್ರಿ ಅಂತಾರ ಅವ್ರ. ಏನ್ ಮಾಡೋದ್ ನಾವ್ ಹೇಳ್ರಿ? ರಾತ್ರಿ 12ಕ್ ಬಂದಾರ್ರಿ ಅವ್ರ. ರಾತ್ರಿ ಗಂಡಸ್ರು 10 ಮಂದಿ ಬಂದಾರ್ರಿ.
2 ಗಂಟೆಗೆ.
ಕೂಡ ಮೈಕ್ರೋ ಫೈನಾನ್ಸ್ಗಳಿಗೆ ವಸೂಲಿ ಮಾಡಬಾರ್ದು ಅಂತೇಳಿ ಅವರು ಕೂಡ ಈಗ ಆಲ್ರೆಡಿ ಈಗ ಮೀಟಿಂಗ್ ಮಾಡಿ ಅವರಿಗೆ ಒಂದು ನೋಟಿಸನ್ನು ಹೊರತುಪಡಿಸಿದ್ದಾರೆ. ಆದರೂ
ಮಾಡಿ ವಿಡಿಯೋ.
ಅವರು ಟೈಮಿಂಗ್ ಬಿಟ್ಟು ಮನೆಗೆ ಬಂದು ಟಾರ್ಚರ್ ಕೊಡೋದು ತಪ್ಪಾಗ್ತೈತ್ರಿ. ಅದೇ ರೀತಿ ಯಾವುದೇ ರೀತಿ ಅನ್ಯಾಯ ಆದಲ್ಲಿ, ಮಹಿಳಾ ಸಂಘಟನೆ ಅನ್ಯಾಯ ಆದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.
ಭಾರತ ಸರ್ಕಾರದ RBI ನಿರ್ದೇಶನ ಪ್ರಕಾರ ಯಾವ ರೀತಿ ಇವತ್ತು ಸಾಲ ವಸೂಲಿ ನಿಯಮ ಇದೆ ಅಂದರೆ, ಮುಂಜಾನೆ 10ರಿಂದ ಸಂಜೆ 5. ಆದರೆ ಈ ಫೈನಾನ್ಸ್ ಅವರು, ಮೈಕ್ರೋ ಫೈನಾನ್ಸ್ ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ರಾತ್ರಿ 8 ಆಗಲಿ 10 ಆಗಲಿ ಮನೆಗೆ ಬಂದು ಕೊಂಡಂಥ ಪ್ರವೃತ್ತಿ ಬಂದ್ ಮಾಡಬೇಕು. ಈ ನೊಂದಂಥ ಮಹಿಳೆಯರಿಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕಂತ ಈ ಸರ್ಕಾರ ಕೆಲಸ ಮಾಡಬೇಕಂತ ಕೇಳ್ಕೊಳ್ತೀವಿ.
ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್, ಜೈ ಬರ್ಲಿ.
ಇವತ್ತಿನ ದಿನ ನಾವು ಇಲ್ಲಿ ಹುಕ್ಕೇರಿ ತಾಲೂಕಾ ಪ್ರವಾಸಿ ಮಂದಿರದಲ್ಲಿ ತೊಂದರೆ ಕೊಡ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ಗಳು ಎಲ್ಲ ಬಂದ್ ಆಗಬೇಕು. ಯಾಕಂದ್ರೆ ಇವರು
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ವತಿಯಿಂದ ಇವತ್ತು ಹುಕ್ಕೇರಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಹೆಚ್ಚಾಗಿದ್ದು, ಇವತ್ತು ಯಾವ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದರೆ, ಈ ಒಂದು ಸಂಘದ ಸಾಲ ಮುಟ್ಟಿಸ್ಬೇಕಾದ್ರೆ ಮತ್ತೊಂದು ಸಂಘಕ್ಕೆ ಸಾಲಕ್ಕೆ ಹೋಗ್ಬೇಕಾಗೈತಿ. ಆ ಎರಡು ಮೂರು ಸಂಘಗಳನ್ನು ಸಾಲ ಮುಟ್ಟಿಸ್ಬೇಕಾದ್ರೆ ಆ ಮುತಗಾರ ಕಡೆ ಹೋಗ್ಬೇಕಾಗೈತಿ. ಆ ಮುತಗಾರ ಸಾಲ ಬಿ ತುಂಬಬೇಕು ಮತ್ತು ಈ ಮೈಕ್ರೋ ಫೈನಾನ್ಸ್ ಸಾಲನೂ ತುಂಬಬೇಕು. ಮೈಕ್ರೋ ಫೈನಾನ್ಸ್ ಹೆಂಗೈತೆ ಅಂದ್ರೆ, ಇವತ್ತು ಅವ್ರು ಬಂದು ಕೂತ್ರಂದ್ರೆ ದುಡ್ಡು ತುಂಬುವವರೆಗೆ ಹೇಳೋದಿಲ್ಲ. ಅದು ರಾತ್ರಿ ಒಂದಾಗಲಿ, ಎರಡಾಗಲಿ, ಮೂರಾಗಲಿ, ಈ ರೀತಿ ಕಿರುಕುಳ ಅಂದ್ರೆ ಹೆಣ್ಮಕ್ಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು. ನಿಮ್ಮ ಸಾಲ ತುಂಬಕ್ಕಾಗಲಿಲ್ಲ ಅಂದ್ರೆ 100 ರೂಪಾಯಿ ನಾವೇ ಕೊಡ್ತೇವೆ, ಇಸಾ ಕೊಡಿರಿ ನೀವು. ಇಸಾ ಕೊಡೋದಕ್ಕಿಂತ ನೀವು ಸತ್ರ ಅಂದ್ರೆ ಈ ಸಾಲ ಮನ್ನಾ ಆಗ್ತೈತಿ. ಅಂದ್ರೆ ಯಾವ ರೀತಿ ಮಾನಸಿಕವಾಗಿ ಇವತ್ತು ಕಿರುಕುಳ ಮಾಡ್ತಾ ಇದಾರೆ ಅಂದ್ರೆ, ಈ ಮೈಕ್ರೋ ಫೈನಾನ್ಸರು ವಿಪರೀತ ಬಡ್ಡಿಯನ್ನು ತಗೊಂತ ಒಂದು ಮೈಕ್ರೋ ಫೈನಾನ್ಸ್ ಕರ್ನಾಟಕ ರಾಜ್ಯದಾಗ ಇವತ್ತು ಎಲ್ಲ ಮಹಿಳೆಯರಿಗೆ ಬಹಳ ತೊಂದರೆ ಮಾಡ್ತಾ ಇದೆ. ಆದಷ್ಟು ಬೇಗ ಈ ಸರ್ಕಾರ ಈ ಮಹಿಳೆಗೆ ಆದಂಥ ಅನ್ಯಾಯವನ್ನು ಇವತ್ತು ನಾವು ಸಂಘಟನೆಯಿಂದ ಖಂಡಿಸಿ ಈ ಮಹಿಳೆಯರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇವೆ.
ನಮ್ಮ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಭಾಳ ಕಿರಿಕಿರಿ ಕಿರಿಕಿರಿ ಮಾಡತಾ ಇದ್ದಾರೆ. ಮತ್ತು ರಾತ್ರಿ ಬಂದು ಕೂತ್ರೆ ಎದ್ದು ಹೋಗೋದಿಲ್ಲ, ವಿಷ ತೊಗೊಂಡು ಸಾಯಿರಿ, ನಾವು ರೊಕ್ಕ ತುಂಬೋ ಮಟ್ಟ ನಿಮ್ಗೆ ಬಿಡಂಗಿಲ್ಲ, ಈ ಥರ ಕಿರುಕುಳ ಕೊಡತ್ತಾರ. ಆ ನಿಟ್ಟಿಂದ ನಾವು ಅವರಿಗೆ ಎಚ್ಚರಿಕೆ ಕೊಡಬೇಕು. ರೈತ ಸಂಘದಿಂದ ಎಚ್ಚರಿಕೆ ನಾವು ಕೊಡ್ತಾ ಇದ್ದೀವಿ ಮಾಧ್ಯಮ ಮುಖಾಂತರ. ಅವರ ಫೈನಾನ್ಸ್ ಏನು ಇರಬೇಕು, ಏನು ಬಂದ್ ಮಾಡ್ಕೊಂಡು ಹೋಗಬೇಕು.
28/1/2025ರಂದು ಹುಕ್ಕೇರಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಸಂಘಟನೆಯವರು ಮತ್ತು ಸಂಘದ ಸದಸ್ಯರು, ಮಹಿಳೆಯರು ಎಲ್ಲರೂ ಸೇರಿಕೊಂಡ ಒಂದು ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದೆ. ಏನು ಮನವಿ ಮಾಡೋದೇವು ಅಂದ್ರೆ, ತಹಶೀಲ್ದಾರ್ ಸಾಹೇಬರಿಗೆ ವಿಷಯ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಬಡ ಜನರಿಗೆ ಆಗುತ್ತಿರುವ ಕಿರುಕುಳಕ್ಕೆ ಕಡಿವಾಣ ಹಾಕುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯದ ಅನ್ವಯ ಕರ್ನಾಟಕದ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಈ ಮೂಲಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈಗಾಗಲೇ ರಾಜ್ಯ, ಜಿಲ್ಲೆ, ಗ್ರಾಮೀಣ ಮತ್ತು ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ಗಳ ತಲೆ ಎತ್ತಿ ನಿಂತಿವೆ. ಅದೇ ರೀತಿಯಾಗಿ ಫೈನಾನ್ಸ್ಗಳು ಜೀವ ಹಿಂಡಿ ತಾವು ಮಾತ್ರ ಐಷಾರಾಮಿ ಜೀವನ ನಡೆಸುತ್ತಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಈ ಮೈಕ್ರೋ ಫೈನಾನ್ಸ್ಗಳು ವಿಪರೀತ ಬಡ್ಡಿ, ಚಕ್ರ ಬಡ್ಡಿ ವಸೂಲಿ ಮಾಡುತ್ತಿದ್ದಾರೆ. ಇದರಿಂದ ಸಾಮಾನ್ಯ ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ ಸಾಲ ಮರುಪಾವತಿ ಮಾಡುವುದು ಸಾಧ್ಯವಾಗುತ್ತಿಲ್ಲ. ಫೈನಾನ್ಸ್ಗಳಿಂದ ಸಾಲ ಪಡೆದುಕೊಂಡ ಜನರ ಜೀವನ ಚಿಂತಾಜನಕವಾಗಿದೆ. ಕೆಲವರು ಆತ್ಮಹತ್ಯೆಗೆ ಒಳಗಾಗುತ್ತಿದ್ದಾರೆ. ಇಂತಹ ಅಹಿತಕರ ಘಟನೆಗಳಿಗೆ ತಾವು ಕಡಿವಾಣ ಹಾಕಬೇಕು ಅಂತ ವಿನಂತಿ ಇರುತ್ತದೆ ಮತ್ತು ಈ ಕಾರ್ಯಕ್ಕೆ ತಮ್ಮ ಇಲಾಖೆಯ ಸಹಕಾರ ಬಹುದೊಡ್ಡದಾಗಬೇಕು. ಬರುವ ದಿನಮಾನಗಳಲ್ಲಿ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಬೇಕು. ಹಲವಾರು ಬಾರಿ ಮನವಿ ಮಾಡಿಕೊಂಡ ನಂತರವೂ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮುಂದುವರಿದಲ್ಲಿ ಇದಕ್ಕೆ ತಾವೇ ಜವಾಬ್ದಾರರಾಗಿರುತ್ತೀರಿ. ಇದಕ್ಕೆ ತಪ್ಪಿದ್ದಲ್ಲಿ ರೈತ ಸಂಘಟನೆಗಳು ಹಾಗೂ ಕೂಲಿ ಹಾಗೂ ಸಾಲ ಪಡೆದಿರುವಂತಹ ಸಾಲದ ಹೊರೆ ತಾಳಲಾರದೆ ಮೃತರಾದ ಕುಟುಂಬ ಸದಸ್ಯರು ಜಿಲ್ಲಾದ್ಯಂತ ಹೋರಾಟ ನಡೆಸಬೇಕಾಗುತ್ತದೆ. ಕಾರಣ ಈ ಅವಕಾಶ ಕೊಡದೆ ಮೈಕ್ರೋ ಫೈನಾನ್ಸ್ಗಳು ಬಡ ಜನರ ರಕ್ತ ಹಿಂಡುವುದನ್ನು ತಡೆಯಬೇಕು ಅಂತ ಈ ಮೂಲಕ ತಮಗೆ ಅರ್ಜಿಯನ್ನು ಕೊಡಲಾಗುತ್ತದೆ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ, ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು. ದುಷ್ಟ ಜನಕ್ಕೆ ನಾವು ದುಷ್ಟವರಾಗಿ ಕಾಣುತ್ತೇವೆ, ಒಳ್ಳೆಯ ಜನಕ್ಕೆ ನಾವು ಒಳ್ಳೆಯವರಾಗಿ ಕಾಣುತ್ತೇವೆ. ಅವರವರ ದೃಷ್ಟಿಯ ಮೇಲೆ ನಿಂತಿದೆ RK22 news Kannada. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.